ಒಳಚರಂಡಿ ಕಾಮಗಾರಿ ನಗರಸಭೆ ಸ್ವಾಧೀನಕ್ಕೆ ಬೇಡ, ಎಂಎಲ್ಸಿ ಬಸನಗೌಡ ಬಾದರ್ಲಿ. ಒಳಚರಂಡಿ ಕಾಮಗಾರಿ ಸಂಪೂರ್ಣ ವಿಫಲವಾಗಿದ್ದು ನಗರಸಭೆ ಸ್ವಾಧೀನಕ್ಕೆ ಬೇಡ ಎಂದು ನಗರಸಭೆ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಯಿತು. ಈ ಸಾಮಾನ್ಯ ಸಭೆ ಹಂಗಾಮಿ ಅಧ್ಯಕ್ಷೆ ಮಂಜುಳಾ ಪ್ರಭುರಾಜ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆ ಆರಂಭ ಮಾಡಿ ಅಧಿಕಾರಿಗಳು ಸರ್ಕಾರದ ಸುತ್ತೋಲೆ ಪ್ರಕಾರ ತೆರಿಗೆ ಹೆಚ್ಚಳ ಮಾಡುವ ಬಗ್ಗೆ ಸಭೆಯ ಸದಸ್ಯರ ಗಮನಕ್ಕೆ ತಂದಾಗ ಎಲ್ಲ ಸದಸ್ಯರು ಪಕ್ಷಭೇದ ಮರೆತು ತೆರಿಗೆ ಹೆಚ್ಚಳ ಮಾಡದಂತೆ ಒತ್ತಾಯ ಮಾಡಿದಾಗ ಸರ್ಕಾರದ ಆದೇಶದ ಪ್ರಕಾರ ಅನಿವಾರ್ಯವಾಗಿ ಹೆಚ್ಚಿಸಲಾಗಿದೆಂದು ಪೌರಾಯುಕ್ತ ಪಾಂಡುರಂಗ ಇಟಗಿ ಸದಸ್ಯರ ಮನವೊಲಿಸುವ ಮೂಲಕ ಒಪ್ಪಿಗೆಯನ್ನ ಪಡೆದರು. ಒಳಚರಂಡಿ ಗಮನಕ್ಕೆ ತಂದಾಗ ಕಾಮಗಾರಿಯನ್ನ ನಗರಸಭೆಯ ಸ್ವಾಧೀನಕ್ಕೆ ತೆಗೆದುಕೊಳ್ಳಲು ಸಭೆಯ ಎರಡು ಸಾವಿರದ ನೂರು ಕೋಟಿ ಹಣವನ್ನು ಹೊಳೆಯಲ್ಲಿ ಹೋಮ ಮಾಡಿದಂತಾಗಿದೆ. ಇದರ ಬಗ್ಗೆ ಈಗಾಗಲೇ ವಿಧಾನಸಭೆಯಲ್ಲಿ ಮಾತನಾಡಿದ್ದೇನೆ. ತನಿಖೆ ಮಾಡಿಸುವುದಾಗಿ ಸಚಿವ ಬೈರತಿ ಸುರೇಶ್ ಹೇಳಿದ ಮೇಲೆ ನೀವು ಅದನ್ನು ನಗರಸಭೆಯ ಸ್ವಾಧೀನಕ್ಕೆ ತೆಗೆದುಕೊಳ್ಳಲು ಎಷ್ಟು ಸರಿ ಎಂದು ಎಂಎಲ್ಸಿ ಬಸವನಗೌಡ ಬಾದರ್ಲಿಯವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಇನ್ನು ಇದು ಸಂಪೂರ್ಣವಾಗದೆ ಕಳಪೆಯಾಗಿದೆ, ಸ್ವಾಧೀನಕ್ಕೆ ತೆಗೆದುಕೊಳ್ಳಬಾರದೆಂದು ಸದಸ್ಯರು ಒಕ್ಕೊರಲಿನಿಂದ ಒತ್ತಾಯ ಮಾಡಿದಾಗ ಸ್ವಾಧೀನಕ್ಕೆ ತೆಗೆದುಕೊಳ್ಳದಂತೆ ಸಭೆಯಲ್ಲಿ ತೀರ್ಮಾನ ಮಾಡಲಾಗುವುದು ಎಂದು ಪೌರಾಯುಕ್ತರು ಸಭೆಗೆ ತಿಳಿಸಿದರು. ವಿವಿಧ ಮಾರುಕಟ್ಟೆ ಟೆಂಡರ್ ಮಾಡಲಾಗಿದೆ. ಟೆಂಡರ್ ಇಪ್ಪತ್ತು ರೂಪಾಯಿ ಇದ್ದರೆ ಗುತ್ತಿಗೆದಾರರು ಇಪ್ಪತ್ತರ ಬದಲು ಅರವತ್ತರಿಂದ ಎಪ್ಪತ್ತು ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕುವಂತೆ ಸದಸ್ಯರಾದ ಮುರ್ತುಜಾ ಹುಸೇನ್ ಆರೋಪವನ್ನ ಮಾಡಿದರು. ಇನ್ನು ವಾರ್ಡ್ ನಂಬರ್ ಇಪ್ಪತ್ತೈದು ಸಾರ್ವಜನಿಕ ಮಹಿಳಾ ಶೌಚಾಲಯ ನಿರ್ಮಾಣ ಟೆಂಡರ್ ಆಗಿದೆ. ಕಾಮಗಾರಿ ಮಾಡಿ ಎಂದರೆ ಅಧಿಕಾರಿಗಳು ನಮ್ಮ ಮಾತು ಕೇಳುತ್ತಿಲ್ಲ. ವಾರ್ಡಿನ ಜನರು ನಗರಸಭೆಯ ಸದಸ್ಯರು ಸತ್ತಿದ್ದಾರೆ ಎಂದು ನಗರಸಭೆ ಮುಂದೆ ಹೋರಾಟ ಮಾಡುತ್ತಾರೆ. ಇದರಿಂದ ನಮಗೆ ಮುಜುಗರವಾಗಿದೆ. ಬೇಗನೆ ಶೌಚಾಲಯ ನಿರ್ಮಾಣ ಮಾಡುವಂತೆ ಸದಸ್ಯೆ ಸುಮಾ ಸುರೇಶ ಸಭೆಯಲ್ಲಿ ತಮ್ಮ ಅಳಲನ್ನ ತೋಡಿಕೊಂಡರು. ನಂತರ ನಗರಸಭೆ ಕರ ವಸೂಲಿಗಾರರು ಸರಿಯಾಗಿ ಜನರ ಕೆಲಸ ಮಾಡುತ್ತಿಲ್ಲ. ಸರ್ಕಾರದ ಆದೇಶದ ಪ್ರಕಾರ ಏಳು ದಿನಗಳಲ್ಲಿ ಫಾರಂ ನಂಬರ್ ಮೂರು ಕೊಡಬೇಕು. ಆದರೆ ಆರು ತಿಂಗಳಾದರೂ ಸಹ ಜನರಿಗೆ ಫಾರಂ ನಂಬರ್ ತ್ರೀ ಸಿಗದೆ ತೊಂದರೆ ಅನುಭವಿಸುತ್ತಿದ್ದಾರೆ. ಬೇಗನೆ ಕೊಡಲು ಕರ ವಸೂಲಿಗಾರರಿಗೆ ಲಂಚ ಕೊಡಬೇಕು. ಇದಕ್ಕೆ ಕಡಿವಾಣ ಹಾಕಿ ಕರ ವಸೂಲಿಗಾರರ ಮೇಲೆ ಕ್ರಮ ಕೈಗೊಳ್ಳುವಂತೆ ಸದಸ್ಯರಾದ ಕೆ ಹನಮೇಶ ಸಭೆಯ ಗಮನಕ್ಕೆ ತಂದಾಗ ಸಭೆ ಮಾಡಿ ಮುಂದೆ ಈ ರೀತಿ ಆಗದಂತೆ ಕ್ರಮ ತೆಗೆದುಕೊಳ್ಳುವುದಾಗಿ ಪೌರಾಯುಕ್ತರು ತಿಳಿಸಿದರು. ಇನ್ನು ಕರ ವಸೂಲಿಗಾರರು ಕೆಲಸ ಮಾಡದೆ ರಾಜಕೀಯ ಮಾಡುತ್ತಿದ್ದು ಅವರನ್ನ ತೆಗೆದುಹಾಕುವಂತೆ ಸದಸ್ಯರು ಒತ್ತಾಯ ಮಾಡಿದಾಗ ಅವರಿಗೆ ಅನುಭವದ ಕೊರತೆ ಇದೆ, ಕೆಲಸ ವಿಳಂಬವಾಗುತ್ತಿದೆ, ಅವರಿಗೆ ಎಚ್ಚರಿಕೆಯ ನೋಟಿಸ್ ನೀಡಲಾಗುವುದು ಎಂದು ಪೌರಾಯುಕ್ತರು ಹೇಳಿದರು. ಇನ್ನು ನಗರಸಭೆ ವ್ಯಾಪ್ತಿಗೆ ಕೆಲಸ ಮಾಡಲು ನೂರ ಐವತ್ತು ಪೌರ ಕಾರ್ಮಿಕರ ಬದಲು ಈಗ ಐವತ್ತು ಜನರಿಂದ ಕೆಲಸ ನಿಗದಿತ ಸಮಯದೊಳಗೆ ಆಗುತ್ತಿಲ್ಲ.
ಆದ್ದರಿಂದ ಇನ್ನೂ ಐವತ್ತು ಜನರು ಬೇಕು. ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯಬೇಕು. ಅವರು ಅನುಮತಿ ಕೊಟ್ಟರೆ ಪೌರ ಕಾರ್ಮಿಕರನ್ನ ಕೆಲಸಕ್ಕೆ ತೆಗೆದುಕೊಳ್ಳುವ ಅವಕಾಶ ಇದೆ. ಅದು ನಗರಸಭೆಗೆ ಅಧಿಕಾರ ಇಲ್ಲ ಎಂದು ಹಿರಿಯ ಸದಸ್ಯರಾದ ಮಲ್ಲಿಕಾರ್ಜುನ ಪಾಟೀಲ್ ಹೇಳಿದಾಗ ಸಭೆಯಲ್ಲಿ ತೀರ್ಮಾನ ಮಾಡಿ ಅದಕ್ಕೆ ಒಪ್ಪಿಗೆ ಕೊಡಿಸುವ ಕೆಲಸ ನಾನು ಮಾಡುವುದಾಗಿ ಶಾಸಕ ಬಸವನಗೌಡ ಬಾದರ್ಲಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ವೀರೇಶ ಹಟ್ಟಿ, ಸದಸ್ಯರಾದ ಜಿಲಾನಿ ಪಾಷಾ ಮತ್ತು ಚಂದ್ರಶೇಖರ ಮೈಲಾರ, ದಾಸರಿ ಸತ್ಯನಾರಾಯಣ ಮತ್ತು ಶೇಖರಪ್ಪ ಗಿಣಿವಾರ ಮತ್ತು ಆಲಂ ಸಾಬ್, ಕೆ ರಾಜಶೇಖರ, ಸಣ್ಣ ವೀರಭದ್ರಪ್ಪ ಮತ್ತು ಎಚ್ ಬಾಷಾ ಮತ್ತು ಎಇಇ ಮಹದೇವಪ್ಪ, ಆಂಜನೇಯ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು, ನಗರಸಭೆ ಸದಸ್ಯರು ಸಭೆಯಲ್ಲಿದ್ದರು. ವರದಿ ವೆಂಕಟೇಶ ನಾಯಕ, N K S TV, ಸಿಂಧನೂರು.
ತೋಡಕ್ ಬಿಡ್ಲಿಲ್ಲ, ಜನ ಬಿಡ್ಲಿಲ್ಲ, ಅದ್ರ ಬಗ್ಗೆ ನಾಲೆಜ್ನು ಇದ್ದಿದ್ದಿಲ್ಲ. ಎಲ್ಲೆಲ್ಲಿ ಅನುಕೂಲ ಐತಿ, ಎಲ್ಲೆಲ್ಲಿ ಐತಿ, ಪೀಸ್ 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 ಮಾಡ್ಕೊಂತ ಹೋದಂಗೆ ವರ್ಷಗಳು ಕಳೆದೋಗ್ಬಿಟ್ಟು ಅವು. ಯಾರು ಒಬ್ರು ಮಾಡ್ಬೇಕಲ್ರಿ. ಕೊನೆ ಈಗ ಹ್ಯಾಂಡ್ ಓವರ್ ಮಾಡೋದು ಬೇಡ.
ತಿಂಗಳು
ಅವ್ನು ಪ್ರತಿ ವಾರ್ಡಿಗೆ ಬರ್ಲಾಡ್ರಿ ಗುತ್ತೇದಾರು, ನನ್ನ ವಾರ್ಡಿಗೆ ತೋರಿಸ್ಲಿ ಅವನು, ನೀರು ಹೋಗ್ತಾವೋ ಇಲ್ಲ ಚಕ್ಕರ್ ಮಾಡಮ್ಮ. ಏನು ಹ್ಯಾಂಡ್ ಓವರ್ ತಗೊಂಬಿಟ್ಟಿವಿ ಈಗ? ಅದನ್ನಾರು ಮಾಡ್ಲಿ ಅವ್ನು ಅಟ್ಲೀಸ್ಟ್. ಕೊನೆಗೆ ಮಣ್ಣು ತುಂಬಿದ್ದಾರ ತೆಗ್ಯಾರ ತೆಗಿತಾನ ಅವನು. ಓಣಿ ತುಂಬಿ ಹೋಗ್ಬಿಟ್ಟವೆಲ್ಲ.
ಎಲ್ಲಿ ಯಾವ ಊರು ನೀನು? ಸಿಂಧನೂರ. ಮತ್ತೆ ಹೋಗ್ತಾ ಇದ್ದಾವ ಅಂತ ಸುಳ್ಳು ಹೇಳ್ತಲ್ಲ ಸಭೆಗೆ ನೀನು. ಎಲ್ಲಿ ಹೋಗ್ತಾ ಇದ್ದಾವ? ಹೇಳಲ್ಲ, ಹೇಳೋರು ಇದಾರಲ್ಲ, ಕೇಳೋರ್ನ. ಸುಮ್ಮನೆ ಸಭೆಗೆ ಯಾಕೆ ಸುಳ್ಳು ಮಾಹಿತಿ ಕೊಡ್ತಾರೆ?
ಅಲ್ಲ, ಇದ್ರಾಗ ಎಷ್ಟು ಮಂದಿ ಕೌನ್ಸಿಲರ್ ಪರಿಚಯ ಇದಾರೆ ಹೇಳಿ.
ಸಂಬಂಧಿಸಿದಂತೆ ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ಪ್ರತಿನಿತ್ಯ ಸಂಗ್ರಹಿಸುತ್ತಿರುವ ಹಸಿ ಕಸದಿಂದ ಗೊಬ್ಬರ ತಯಾರಿಸುತ್ತಿದ್ದು, ಸದರಿ ಗೊಬ್ಬರ ಮಾರಾಟ ಮಾಡಲು ಪ್ರತಿ ಕೆಜಿಗೆ ದರವನ್ನು ನಿಗದಿಪಡಿಸುವ ಅವಶ್ಯಕತೆ ಇರುತ್ತದೆ. ಕಾರಣ ಸಭೆಯ ನಿರ್- ನಿರ್ಣಯಕ್ಕಾಗಿ.
ಮಾಡ್ತೀವಿ ಅಂತ ಹೇಳಿದ್ವಿ. ಅದು ಅಚಾನಕ್ ಏನಾಗಿದೆ ಅಂದರೆ, ಅದು ವೆಟ್ವೆಲ್ ಟೂ ಅಲ್ಲಿ ಟ್ರಾನ್ಸ್ಫಾರ್ಮರ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದನ್ನು ರೆಕ್ಟಿಫಿಕೇಶನ್ ಆಗಿ ನಾವು ಇನಿಷಿಯೇಟಿವ್ ತೊಗೊಂಡಿದ್ದೀವಿ. ಅದು ಇನ್ನೊಂದು ವಾರ ಇಲ್ಲ ಹದಿನೈದು ರೆಡಿ ಆಗುತ್ತೆ. ಎಲ್ಲ ಮೂರು ವೆಟ್ವೆಲ್ಲು ಪಂಪ್ಸು ಮತ್ತು ಎಸ್ ಟಿ ಪಿ ಎಲ್ಲ ರನ್ನಿಂಗ್ ಕಂಡೀಷನ್ ತೋರಿಸಿ ನಾನು ನಿಮಗೆ ಫುಲ್ ನೀವು ತಾವು ನಿರ್ಣಯ ತೊಗೋಬೋದು ಸರ್.
ಒಂದ್ ನಿಮಿಷ ಸರ್.
ಹಾಂ.
ನೀವು ಬರ್ರಿ ಅಂತ ಹೇಳ್ತೀರಿ, ನೀವೇ ಕೈ ಸಿಕ್ಕಿಲ್ಲ. ನಿನ್ನ ಹೆಸರೇನು? ಬರ್ರಿ ಬರ್ರಿ ಅಂತೀರಿ, ಎಲ್ಲಿದ್ರಿ ನೀವು? ಹಾ?